ಸಂಸ್ಕೃತಿ ಇಲಾಖೆ ಮಂತ್ರಿಗಳು, ಹಿಂದುಳಿದ ವರ್ಗಗಳ ಮಂತ್ರಿಗಳು ಹಾಗೂ ಸಹೋದರಂತ ಶಿವರಾಜಣ್ಣ ತಂಗಡಗಿರವರೇ, ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಮಾಜಿ ಸಚಿವರು, ಅಧ್ಯಕ್ಷರು, ಅಭಿನಂದನಾ ಸಮಿತಿಯವರಾದಂಥ ಅಮರೇಗೌಡಣ್ಣ ಭೈರಾಪುರ ಅವರೇ, ಉದ್ಘಾಟನೆ ನೆರವೇರಿಸಿರ್ತಕ್ಕಂಥ ಮಾಜಿ ಅಧ್ಯಕ್ಷರು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಪ್ರೊಫೆಸರ್ SG Siddaramaiah ಸಾಹೇಬರೇ, ನಿಕಟಪೂರ್ವ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ನವರಾದಂಥ ನಾಡೋಜಿ ಡಾಕ್ಟರ್ ಮನು ಬಳಿಗಾರ್ ಅವರೇ, ಮತ್ತು ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರು ಇರ್ತಕ್ಕಂಥ ಸಂಸದರಂತ ಸೋದರ ರಾಜಶೇಖರ್ ಅವರೇ, ಮಾಜಿ ಸಂಸದರಂತ ಹಿರಿಯರಂತ ಕರಡಿ ಸಂಗಣ್ಣ ಸಾಹೇಬ್ರೆ, ಮಾಜಿ ಶಾಸಕರು, ಅಧ್ಯಕ್ಷರು, ಕಾಡದವರಂತ ಬಂಧು ಅಂತ ಹಸನ್ ಸಾಬ್ ಮಾವರವರೇ, ಶಾಸಕರು ಅಂತ GS Patil ಅಣ್ಣವರೇ, ಇನ್ನೋರ್ವ ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಸೋದರ ಅಂತ ಶರಣಗೌಡಣ್ಣ ಪಾಟೀಲ್ರವರೇ, ಮಾಜಿ ಶಾಸಕರ ಅಂತ ಕೆ ಶರಣಪ್ಪ ವಕೀಲ್ರಣ್ಣವರೇ, ಬಹುಶಃ ವಿಶ್ವನಾಥ್ ಪಾಟೀಲ್ರವರೇ, ಶಿವಶಂಕರ್ ಗೌಡಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯರೇ, ಇಲ್ಲಿ ಸೇರಿರ್ತಕ್ಕಂಥ ಗುರು ಹಿರಿಯರೇ, ಗಣ್ಯಮಾನ್ಯರೇ, ಆತ್ಮೀಯರೇ, ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಗೆಳೆಯರೇ, ಇದು ನಿಜವಾಗ್ಲೂ ಕೂಡ 66ನೇ ವರ್ಷದ ಷಷ್ಠಿಪೂರ್ತಿ ಸಮಾರಂಭ. ಇವತ್ತೇನು ಶೇಖರ್ ಗೌಡ್ ಮಾಲಿ ಪಾಟೀಲ್ರವರಿಗೆ ಅಭಿನಂದನೆ ಸಲ್ಲಿಸ್ತಕ್ಕಂಥ ಸಮಾರಂಭ, ಬಹಳ ಸಂತೋಷದ ಸಮಾರಂಭದಲ್ಲಿ ನಾನು ಹೆಮ್ಮೆಯಿಂದ ಭಾಗವಹಿಸಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇವತ್ತು ನಾನು ಬಯಸ್ತಾ ಇದ್ದೇನೆ. ಇವತ್ತು ಶೇಖರ್ ಗೌಡ್ ಮಾಲಿ ಪಾಟೀಲ್ರವರು ಬಾಲ್ಯದ ಜೀವನದಿಂದ ಕೂಡ ಒಂದು ಸಣ್ಣ ಗ್ರಾಮದಲ್ಲಿ ಹುಟ್ಟಿ ಅನೇಕ ಹುದ್ದೆಗಳನ್ನು ಅಲಂಕರಿಸಿ ಇವತ್ತು 15ಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಇವತ್ತು ಅವರ ಜೀವನದ ಉದ್ದಕ್ಕೆ ಇವತ್ತು ಅವರು ಶ್ರಮಿಸಿರ್ತಕ್ಕಂಥ ಇದನ್ನ ಶ್ಲಾಘನೀಯ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಿಕ್ಕೆ ಈ ಸಂದರ್ಭದಲ್ಲಿ ನಮಗೆ ಹೆಮ್ಮೆ ಅನಿಸ್ತದೆ. ಬಹಳ ಸರಳ ಸಜ್ಜನಿಕೆ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ, ಬಹು ಮುಖ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಶೇಖರ್ ಗೌಡ್ ಮಾಲಿ ಪಾಟೀಲ್ ರವರು ಇವತ್ತು ಬಹಳ ದಿನಗಳಿಂದ ಇವತ್ತು ನಾವು ಅವರ ಒಡನಾಟದಲ್ಲಿ ನಾವಿದ್ದೇವೆ. ಆದರೆ ಎಂಥ ಸಂದರ್ಭ ಬಂದಾಗೂ ಕೂಡ ಕ್ರಿಯಾಶೀಲತೆಯಿಂದ ಒಳಗೊಂಡು ಅದನ್ನು ಯಶಸ್ವಿ ಆಗುವವರೆಗೂ ಕೂಡ ಇವತ್ತು ಬಿಡ್ಲಾರ್ದಂತ ಗಟ್ಟಿ ವ್ಯಕ್ತಿತ್ವ ಯಾರಿಗಾರಿದೆ ಅಂತ ಹೇಳಿದ್ರೆ ಅದು ಶೇಖರ್ ಗೌಡ್ ಮಾಲಿ ಪಾಟೀಲ್ ರವರಿಗೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಒಂದು ಗಾದೆ ಮಾತಿದೆ, ಆಡು ಮುಟ್ಟದ ಸೊಪ್ಪಿಲ್ಲ, ಇವತ್ತು ಶೇಖರ್ ಗೌಡರು ಅನುಭವಿಸಿದ ಸ್ಥಾನಮಾನಗಳು ಇಲ್ಲ ಅಂತಕ್ಕಂಥ ಮಾತನ್ನ ಇಲ್ಲಿ ನಾವು ಸ್ಮರಿಸಬೇಕಾಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತೇನು ಎಸ್.ಜಿ. ಸಿದ್ದರಾಮೇಶ್ವರ ಸಾಹೇಬ್ರವರು ಇವತ್ತು ಅವರ ಒಂದು ಶಿಷ್ಯರಾಗಿ ಇವತ್ತು ಜೀವನದ ಸಾರ್ಥಕ ಬದುಕನ್ನ ಇವತ್ತು ಕಟ್ಟಿಕೊಂಡಿರ್ತಕ್ಕಂಥದನ್ನ ನಾವು ಈ ಗುರು ಶಿಷ್ಯರ ಆತ್ಮೀಯತೆಯನ್ನು ಕೂಡ ಇಲ್ಲಿ ನಾವು ಈ ಸಂದರ್ಭದಲ್ಲಿ ಸ್ಮರಿಸಬೇಕಾಗ್ತದೆ. ಅವರು ಇವತ್ತೇನು 66 ವರ್ಷದ ಷಷ್ಠಪೂರ್ತಿ ಅಷ್ಟೇ ಅಲ್ಲ, 100ಕ್ಕೂ ಹೆಚ್ಚು ಕಾಲ ಅವರು ಬದುಕುವಂತೆ, ಕ್ರಿಯಾಶೀಲತೆಯಿಂದ ಬದುಕುವಂತೆ ಆ ಭಗವಂತ ಇವತ್ತು ಅವರಿಗೆ ಆಶೀರ್ವಾದವನ್ನ ಮಾಡಲಿ ಅಂತಕ್ಕಂಥ ಪ್ರಾರ್ಥನೆಯನ್ನ ಈ ಸಂದರ್ಭದಲ್ಲಿ ಮಾಡಿ ಈ ಒಂದು ಸಮಾರಂಭದಲ್ಲಿ ಭಾಗಿಯಾಗಿದ್ದಕ್ಕೆ ನನಗೂ ಕೂಡ ಅತ್ಯಂತ ಹೆಚ್ಚಿನ ಸಂತಸ ಸಂಭ್ರಮ ಆಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಬಹಳ ಒಳ್ಳೆ ಕಾರ್ಯಕ್ರಮವನ್ನ ಈ ಒಂದು ಸಂಘಟಕರು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಿ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸನ್ಮಾನ್ಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ರಾಘವೇಂದ್ರ ಹಿಟ್ನಾಳ್ ಸರ್ ಅವರಿಗೆ. ದಯವಿಟ್ಟು ಒಂದು ವಿನಂತಿ ಮಾಡ್ತಾ ಇದ್ದೇವೆ, ಇನ್ನೂ ಅಭಿನಂದನಾ ಸಮಿತಿಯಿಂದ ಅವರಿಗೆ ಸನ್ಮಾನ ಆಗಿಲ್ಲ. ದಯವಿಟ್ಟು ಎಲ್ರಿಗೂ ಅವಕಾಶವನ್ನ ಕೊಡ್ತಾ ಇದ್ದೀವಿ. ದಯವಿಟ್ಟು ತಮ್ಮ ಸಹಕಾರ, ತಮ್ಮ ತಾಳ್ಮೆ ಈ ಸಮಾರಂಭದ ಯಶಸ್ಸು ಅಂತಕ್ಕಂಥ ಮಾತನ್ನ ಹೇಳ್ತಾ, ಯಾಕಂದ್ರೆ ನಾಡಿನ ಬಹುದೊಡ್ಡ ವಿದ್ವಾಂಸರ ಸಮಾರಂಭಕ್ಕೆ ಬಂದಿದ್ದಾರೆ, ಅವರ ಮಾತುಗಳನ್ನ ಕೇಳಿಸಿಕೊಳ್ಬೇಕಾದ ವ್ಯವಧಾನ ನಮಗೆ ಬರಬೇಕಾಗಿದೆ ಅಂತ ಹೇಳ್ತಾ ಸನ್ಮಾನ್ಯ ಶ್ರೀ ಎಸ್.ಸಿ. ಸಿದ್ದರಾಮಯ್ಯ ಸಾಹೇಬ್ರವರು ಸಮಾರಂಭವನ್ನು ಉದ್ಘಾಟನೆ ಮಾಡಿದ್ದಾರೆ.